ಎಲ್ಲರಿಗೂ ನಮಸ್ಕಾರ. star suvarna ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ kaveri kannada medium ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಕಾವೇರಿ ಅಗಸ್ತ್ಯನನ್ನ ಹಾಸ್ಪಿಟ್ಲಿಂದ ಹೊರಗಡೆ ಕರ್ಕೊಂಡು ಬರುವಾಗ ಅಲ್ಲೇ ನಿಲ್ಲಿಸಿ, ಸರ್ ಒಂದು ನಿಮಿಷ ಇಲ್ಲೇ ಇರಿ ಅಂತ ಹೇಳಿ ಅಲ್ಲೇ ಇರುವ ಗಣೇಶನ ವಿಗ್ರಹದ ಹತ್ತಿರ ಇರುವ ಕುಂಕುಮನ ತಗೊಂಬಂದು ಅಗಸ್ತ್ಯನ ಹಣೆಗೆ ಇಡುತ್ತಾ, ಸರ್ ನಾನು ಗಣೇಶನ ಹತ್ರ ಬೇಡ್ಕೊಂಡಿದ್ದೆ ನೀವು ಮೊದಲಿನ ತರ ಆಗ್ಬೇಕು ಅಂತ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಹೌದು ಕಾವೇರಿ ಅವರೇ, ಎಷ್ಟೇ ಆದ್ರೂ ನಾವು ಇಬ್ರು ಸೇರಿ ಗಣೇಶನ ವಿಗ್ರಹನ ಕದ್ದು ಮತ್ತೆ ಅಲ್ಲಿ ಹೋಗಿ ಇಟ್ಟವರಲ್ಲ, ಅದಕ್ಕೆ ಆ ಭಯಕ್ಕೆ ಗಣೇಶ ನಮ್ಮ ಪ್ರಾರ್ಥನೆನ ಈಡೇರಿಸಿರ್ಬೋದು, ಮಹಾನ್ ಭಕ್ತರು ಅಂತ ಅಂತ ಹೇಳ್ತಾನೆ. ಆಗ ಕಾವೇರಿ ನಗ್ತಾ, ಹೌದು ಸರ್, ಎಲ್ಲಿ ನಮ್ಮ ಪ್ರಾರ್ಥನೆ ಕೇಳಿಸ್ಕೊಳ್ದೇ ಇದ್ರೆ ಮತ್ತೆ ನಮ್ಮ ವಿಗ್ರಹನ ಕದ್ಬಿಡ್ತಾರೋ ಅನ್ನೋ ಭಯಕ್ಕೆ ಈಡೇರಿಸಿರ್ಬೋದು ಅಂತ ನಗ್ತಾ ಇರ್ತಾಳೆ. ಆಗ ಕಾವೇರಿ, ಸರ್ ಗಣೇಶ ಕೃಷ್ಣ ಇಬ್ರು ದೇವರೇ ಆಗಿದ್ರು ಅವ್ರು ನನ್ಗೆ ಸ್ನೇಹಿತರ ತರ ಅನ್ನಿಸ್ತಾರೆ, ಯಾಕಂದ್ರೆ ಅವ್ರ ಜೊತೆ ನನ್ಗೆ ತಮಾಷೆ ಮಾಡೋದು ರೇಗಾಡೋದು ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಅಗಸ್ತ್ಯ, ಹೌದು ಹೆಂಡತಿ, ಇಷ್ಟು ದಿವಸ ಆದ್ಮೇಲೆ ನಾನು ನಿನ್ನೆ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೇನೆ. ಇಷ್ಟು ದಿವಸ ಅದೇನೋ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಮಂಪರು ಅಂತ ಅನಿಸ್ತಿತ್ತು, ಇವತ್ತು ನನ್ನ ತಲೆಭಾರ ಇಳಿದಿದೆ ಅಂತ ಕಾವೇರಿಗೆ ಹೇಳ್ತಿರ್ತಾನೆ. ಆಗ ಕಾವೇರಿ, ಸರ್ ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದವ್ರನ್ನ ಯಾರು ಅಂತ ಪತ್ತೆ ಹಚ್ಚಿ ನಾನು ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡಿಸ್ತೀನಿ, ಇನ್ ಮುಂದೆ ಯಾವತ್ತೂ ಈ ರೀತಿ ಆಗೋದಕ್ಕೆ ಬಿಡಲ್ಲ ಸರ್ ಅಂತ ಅಗಸ್ತ್ಯನ್ಗೆ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಡಾಕ್ಟರ್ಸ್ ಬಂದು ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಅಗಸ್ತ್ಯ ಮಚ್ ಬೆಟರ್ ಸರ್ ಅಂತ, ಈಗ ನಾನು ಮನೆಗೆ ಹೋಗ್ಬೋದಾ ಸರ್, ಮಾಮ್ ಸಿಸ್ನ ಎಲ್ಲ ನೋಡ್ಬೇಕಿತ್ತು ಅಂತ ಹೇಳಿದಾಗ, ಹೋಗ್ಬೋದು, ಹಾಗೆ ಒಂದ್ ವಾರ ಬಿಟ್ಟು ಮತ್ತೆ ಚೆಕಪ್ಪಿಗೆ ಬನ್ನಿ, ಡಿಸ್ಚಾರ್ಜ್ ಸಮರಿಲಿ ಎಲ್ಲ ಮೆಡಿಸಿನ್ ಬರ್ದಿದ್ದೀನಿ, ಟೈಮ್ ಟೈಮ್ ಆಗಿ ಕೊಡಿ ಅಂತ ಹೇಳಿದಾಗ ಕಾವೇರಿ, ಸರ್ ನಾನು ಊಟ ಮಾಡೋದು ಮರೆತರು ಅವ್ರಿಗೆ ಮೆಡಿಸಿನ್ ಕೊಡೋದು ಮರೆಯೋದಿಲ್ಲ ಅಂತ ಹೇಳ್ತಾಳೆ. ಆಗ ಡಾಕ್ಟರ್ಸ್, ಹೌದಮ್ಮ, ನೀವು ಅವ್ರನ್ನ ಎಷ್ಟು ಟೇಕ್ ಕೇರ್ ಮಾಡಿದ್ದೀರಾ ಅಂತ ಗೊತ್ತು, ನೀವು ಸರಿಯಾದ ಟೈಮ್ಗೆ ಕರ್ಕೊಂಬಂದಿದ್ದಕ್ಕೆ ಅವರು ಇಷ್ಟು ಬೇಗ ಕ್ಯೂರ್ ಆಗಿದ್ದು ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಡ್ತಾರೆ. ಆಗ ಅಗಸ್ತ್ಯ, thanks ಹೆಂಡತಿ, ನೀವು ನನ್ನ ಜೊತೆ ಇರುವಾಗ ಮತ್ತೆ ಯಾವ ಮೆಡಿಸಿನ್ ನನ್ಗೆ ಬೇಕು ಅಂತ ಹೇಳಿದಾಗ ಅಲ್ಲೇ ಇರುವ ನರ್ಸು, ಸೂಪರ್ ಜೋಡಿ ನೀವು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಮನೆಗೆ ಹೋಗೋಣವಾ ಹೆಂಡತಿ ಅಂತ ಕೇಳಿದಾಗ, ಸರ್ ಮನೆಗೆ ಹೋಗೋಕ್ಕನ್ನ ಮುಂಚೆ ಮೊದಲು ದೇವಸ್ಥಾನಕ್ಕೆ ಹೋಗೋಣ, ನೀವು ಬೇಗ ಹುಷಾರಾದ್ರೆ ದೇವಸ್ಥಾನಕ್ಕೆ ಕರ್ಕೊಂಬರ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೀನಿ, ಹೋಗೋಣ ಅಂತ ಹೇಳಿದಾಗ, ನೀವ್ ಹೇಳಿದ್ಮೇಲೆ ನಾನೆಲ್ಲಿ ಇಲ್ಲ ಅಂತೀನಿ, ಬನ್ನಿ ಹೋಗೋಣ ಅಂತ ಹೇಳಿ ಇಬ್ರು ದೇವಸ್ಥಾನಕ್ಕೆ ಹೊರಡ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಬಂದಂತ ಕಾವೇರಿ ಹಾಗೂ ಅಗಸ್ತ್ಯ ಭಕ್ತಿಯಿಂದ ಬೇಡ್ಕೋತಾ ಇರ್ತಾರೆ. ಆಗ ಕಾವೇರಿ ಮನಸ್ಸಿನಲ್ಲಿ, ದೇವರೇ ಇಷ್ಟು ಬೇಗ ನಾನು ಈ ದೇವಸ್ಥಾನಕ್ಕೆ ನನ್ನ ಅಗಸ್ತ್ಯ ಸರ್ ಜೊತೆ ಬರ್ತೀನಿ ಅಂತ ಕಲ್ಪನೆಯನ್ನು ಕೂಡ ಮಾಡ್ಕೊಂಡಿರ್ಲಿಲ್ಲ, ನಿನಗೆ ನನ್ನ ಪ್ರಾರ್ಥನೆ ಕೇಳಿಸಿದೆ ಅನ್ಸುತ್ತೆ, ಈಡೇರಿಸ್ತಿಲ್ಲ ಅಂತ ಹೇಳಿ ಭಕ್ತಿಯಿಂದ ಬೇಡ್ಕೋತಾ ಇರ್ತಾಳೆ. ಆಗ ಅಗಸ್ತ್ಯ ಒಂಟಿ ಸೀನ್ನ ಸೀತಾನೆ. ಆಗ ಕಾವೇರಿ ಅಗಸ್ತ್ಯನ ನೋಡ್ತಿರುವಾಗ ಅಗಸ್ತ್ಯ, ಸಾರಿ ಹೆಂಡತಿ, ನಿನಗೋಸ್ಕರ ಅಂತ ಮಲ್ಲಿಗೆ ಹೂವು ತಗೊಂಬಂದೆ, ಇದನ್ನ ನಾನೇ ನಿಮ್ಮ ಮುಡಿಗೆ ಮುಡಿಸ್ತೀನಿ ಅಂತ ಹೇಳಿ ಮಲ್ಲಿಗೆ ಹೂವನ್ನ ಕಾವೇರಿಗೆ ಮುಡಿಸ್ತಾರೆ. ಆಗ ಕಾವೇರಿ ಅಳ್ತಾ, ಅಗಸ್ತ್ಯ ಸರ್, ಈ ದಿನಕ್ಕೋಸ್ಕರ ನಾನು ಎಷ್ಟು ದಿನದ ಕಾಯ್ತಿದ್ದೆ ಗೊತ್ತಾ, ನೀವು ನನಗೆ ಮತ್ತೆ ಸಿಕ್ಕೇ ಸಿಗ್ತೀರಾ ಅಂತ ನನ್ನ ನಂಬಿಕೆ ಇತ್ತು, ಆ ನಂಬಿಕೆ ಸುಳ್ಳಾಗ್ಲಿಲ್ಲ. ನನ್ನ ಜೀವನದ ದೊಡ್ಡ ಉಡುಗೊರೆ ನನ್ನ ಕಣ್ಮುಂದೆ ಇದೆ ಸರ್, ಇಷ್ಟು ದಿನ ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಳ್ತಾ ಇರ್ತಾಳೆ. ಆಗ ಅಗಸ್ತ್ಯ, ಹೆಂಡತಿ ನಾವಿಬ್ರು ಇವಾಗ ಒಂದಾಗಿದ್ದೀವಿ, ಡೆಸ್ಟಿನಿ ನಮ್ಮಿಬ್ಬರನ್ನು ಒಂದ್ ಮಾಡಿದೆ, ಮತ್ತೆ ಯಾಕೆ ನಿಮ್ಮ ಕಣ್ಣಲ್ಲಿ ನೀರು, ನಿಮ್ಮ ಕಣ್ಣಲ್ಲಿ ನೀರು ನೋಡಿದ್ರೆ ನನ್ನ ಎದೆ ಜೋರಾಗಿ ಬಡ್ಕೊಳ್ಳುತ್ತೆ, ಎಲ್ಲಿ ಸ್ಮೈಲ್ ಮಾಡಿ ಅಂತ ಹೇಳಿ ಕಾವೇರಿನ ನಗಿಸ್ತಾನೆ ಅಗಸ್ತ್ಯ.
ಆಗ ಕಾವೇರಿ, ಅಲ್ಲ ಸರ್, ನನ್ನನ್ನು ಇಷ್ಟೊಂದು ಇಷ್ಟಪಡ್ತೀರ, ನನ್ನನ್ನು ಬಿಟ್ಟು ಇಷ್ಟು ದಿವಸ ಹೇಗಿದ್ರಿ ನೀವು, ನೀವಿಲ್ಲದೆ ನಾನು ಪಟ್ಟಿದ್ದ ಪಾಡು ಅಷ್ಟಿಷ್ಟಲ್ಲ ಅಂತ ಹೇಳುವಾಗ ಅಗಸ್ತ್ಯ ಮತ್ತೆ ಸೀನೋಕೆ ಶುರು ಮಾಡ್ತಾನೆ. ಆಗ ಕಾವೇರಿ, ಪತಿರಾಯರೇ ನಿಧಾನ ಅಂತ ಹೇಳಿದಾಗ, ಸಾರಿ ಹೆಂಡತಿ, ಆದಷ್ಟು ಬೇಗ ಪೂಜೆ ಎಲ್ಲ ಮುಗಿಸೋಣ, ಮನೆಗೆ ಬೇರೆ ಹೋಗಬೇಕು, ತುಂಬ ಕೆಲಸ ಇದೆ, ಹೋಗೋಣ ಅಂತ ಹೇಳಿದಾಗ ಆಗ ಕಾವೇರಿ ಅಗಸ್ತ್ಯನ ಕೈ ಹಿಡ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾಳೆ. ಆಗ ದೇವಸ್ಥಾನಕ್ಕೆ ಬಂದಿರುವಂಥ ಜೋಗತಿ ನಗ್ತಾ, ಆ ಶಿವನ್ಗೆ ನೀನು ಮಾಡಿರೋ ಪೂಜೆ ಒಲ್ದಿದೆ ಕಣವ್ವ, ಅದಕ್ಕೆ ನಿನಗೆ ಫಲ ಕೊಟ್ಟಿದ್ದಾನೆ ಅಂತ ನಗ್ತಾ ಇರ್ತಾಳೆ. ಆಗ ಅರ್ಚಕರು ಕಾವೇರಿಗೆ ಯಾರ ಹೆಸರಲ್ಲಿ ಅರ್ಚನೆ ಮಾಡಬೇಕಮ್ಮ ಅಂತ ಕೇಳಿದಾಗ ಕಾವೇರಿ, ನನ್ನ ಪತಿರಾಯರ ಹೆಸರಲ್ಲಿ, ನನ್ನ ಪತಿರಾಯರು ಅವ್ರ ಹೆಸರಲ್ಲಿ ಅರ್ಚನೆ ಮಾಡಬೇಕು, ಅಗಸ್ತ್ಯ ಬ್ರಹ್ಮಾವರ ಹೆಸರಲ್ಲಿ ಅರ್ಚನೆ ಮಾಡಿ, ವಿಶಾಖ ನಕ್ಷತ್ರ ತುಲಾರಾಶಿ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಒಂದು ನಿಮಿಷ ಅರ್ಚಕರೇ, ನನ್ನ ಹೆಂಡತಿ ಹೆಸರಲ್ಲೂ ಮಾಡಿ, ಕಾವೇರಿ ಅಗಸ್ತ್ಯ ಬ್ರಹ್ಮಾವರ ತುಲಾರಾಶಿ ಸ್ವಾತಿ ನಕ್ಷತ್ರ ಅಂತ ಹೇಳಿದಾಗ ಅರ್ಚಕರು ಒಳಗೋಗಿ ಪೂಜೆನ ಶುರು ಮಾಡ್ತಾರೆ. ಆಗ ಕಾವೇರಿ ದೇವ್ರಿಗೆ ಬೇಡ್ಕೊಳ್ತಾ, ದೇವ್ರೇ ಬಂದಿರೋ ಒಂದು ಸಂಕಷ್ಟದಿಂದ ಹೇಗೋ ಪಾರಾದ್ವಿ, ಹಾಗೆ ಹಾಗೆ ನಮಗೆ ತೊಂದರೆ ಬರದೇ ಇರೋ ಹಾಗೆ ಕಾಪಾಡಪ್ಪ, ಹಾಗೆ ಈಗ ತೊಂದರೆ ಮಾಡಿರೋರ್ನ ಹೇಗೆ ಸರ್, ಈ ಪರಿಸ್ಥಿತಿಗೆ ಕಾರಣ ಆದವ್ರು ಬಣ್ಣ ಬಯಲು ಮಾಡೋಕೆ ದಾರಿ ತೋರ್ಸಪ್ಪ ಅಂತ ಬೇಡ್ಕೋತಾ ಇರ್ತಾಳೆ. ಅಗಸ್ತ್ಯ, ದೇವ್ರೇ ನಾನು ನನಗೋಸ್ಕರ ಅಂತ ಏನೂ ಕೇಳ್ಕೊಂಡಿಲ್ಲ, ನನ್ನ ಹೆಂಡತಿ ಏನು ಕೇಳ್ಕೊಂತಾಳೋ ಅದನ್ನ ಈಡೇರ್ಸಪ್ಪ, ಅವಳ ಕಷ್ಟಗಳು ಇಲ್ಲಿಗೆ ಕೊನೆ ಆಗಬೇಕು ಅಂತ ಬೇಡ್ಕೊಳ್ತಾನೆ. ಅಂತ ಅರ್ಚಕರು ಹೊರಗಡೆ ಬರ್ತಾರೆ. ಆಗ ಅಗಸ್ತ್ಯ ಹಾಗೂ ಕಾವೇರಿ ಇಬ್ರು ದೀಪ ಹಾಗೂ ಹೂಗಳನ್ನ ತಗೊಂತಾರೆ. ಆಗ ಅರ್ಚಕರು ಕುಂಕುಮ ತಗೊಳ್ಳಿ ಅಂತ ಹೇಳಿದಾಗ ಅಗಸ್ತ್ಯ ತನ್ನ ಹಣೆಗೂ ಕುಂಕುಮ ಇಟ್ಕೊಂತಾನೆ. ಆಗ ಅರ್ಚಕರು ನಿಮ್ಮ ಹೆಂಡತಿ ಹಣೆಗೂ ಹಚ್ಚಿ ಅಂತ ಹೇಳಿದಾಗ ಅಗಸ್ತ್ಯ ಕಾವೇರಿಗೆ ಕುಂಕುಮ ಹಚ್ತಾನೆ. ಆಗ ಅರ್ಚಕರು ಅವ್ರ ಮಾಂಗಲ್ಯಕ್ಕೂ ಕುಂಕುಮ ಹಚ್ಚಿ ಅಂತ ಹೇಳ್ತಾರೆ. ಆಗ ಕಾವೇರಿ ಶಾಕ್ ಆಗ್ತಾಳೆ. ಆಗ ಅಗಸ್ತ್ಯ ಹೆಂಡತಿ ಮಾಂಗಲ್ಯ ಎಲ್ಲಿ ಅಂತ ಕೇಳ್ತಾನೆ. ಆಗ ಅಗಸ್ತ್ಯ ನಗ್ತಾ, ಹೆಂಡತಿ ಮಾಂಗಲ್ಯಕ್ಕೆ ಕುಂಕುಮ ಹಚ್ಚೋದ್ರಿಂದ ನಮ್ಮ ಬಾಂಧವ್ಯ ಇನ್ನೂ ಗಟ್ಟಿಯಾಗುತ್ತೆ ಅನ್ನೋ ಮಾತು ಎಷ್ಟು ಸತ್ಯ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಕಾವೇರಿ ಶಾಕಲ್ಲೇ ಇರ್ತಾಳೆ. ಆಗ ಅಲ್ಲೇ ಇರುವ ಜೋಗತಿ, ಇಲ್ಲಿ ಅವಳ ಕೊಳ್ಳಲ್ಲಿ ಮಾಂಗಲ್ಯ ಇದ್ರೆ ತಾನೇ ತೋರ್ಸೋದು ಅಂತ ಹೇಳ್ತಾಳೆ. ಆಗ ಕಾವೇರಿ ತನ್ನ ತಾಳಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲೇ ಕುಳಿತಿರುವ ಜೋಗತಿ ಅವಳನ್ನ ನೋಡ್ತಾ ನಗ್ತಾ ಇರ್ತಾಳೆ. ಪೂಜೆ ಮುಗಿಸ್ಕೊಂಡು ಅಗಸ್ತ್ಯ ಹಾಗೂ ಕಾವೇರಿ ಇಬ್ರು ಹೊರಗಡೆ ಬರ್ತಾರೆ. ಆಗ ಅಗಸ್ತ್ಯ ಒಂದ್ ನಿಮಿಷ ಅಂತ ಹೇಳಿ ಜೋಗತಿ ಅವ್ರನ್ನ ತಡಿತಾನೆ. ಏನ್ ಹೇಳಿದ್ರಿ ನೀವು ಅಂತ ಕೇಳಿದಾಗ, ನೋಡಪ್ಪ ನೀನ್ ವಾಪಸ್ ಸಿಗುವವರೆಗೂ ತಾಳಿನ ಕಟ್ಕೊಳಲ್ಲ ಅಂತ ದೇವ್ರಿಗೆ ಸವಾಲ್ ಹಾಕಿದ್ಲು ಇವಳು, ಆ ಸವಾಲ್ನಲ್ಲಿ ಗೆದ್ಬಿಟ್ಟಿದ್ದಾಳೆ ಅಂತ ನಗ್ತಾ ಇರ್ತಾಳೆ. ಆಗ ಕಾವೇರಿ, ಅಮ್ಮ ದೇವ್ರಿಗೆ ಸವಾಲ್ ಹಾಕುವಷ್ಟು ದೊಡ್ಡೋಳಲ್ಲ ನಾನು, ದೇವ್ರಿಗೆ ಯಾರೂ ಸವಾಲ್ ಹಾಕಕ್ಕಾಗಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಅಗಸ್ತ್ಯ, ಮತ್ತ್ಯಾಕೆ ಹೀಗ್ ಮಾಡಿದ್ರಿ ಹೆಂಡತಿ ಅಂತ ಕಾವೇರಿನ ಕೇಳ್ತಾರೆ. ಆ ತಾಳಿನ ಅವತ್ತೇ ಕಟ್ಕೊಂಡಿದ್ರೆ ನಿಮ್ಮನ್ನ ಹುಡುಕ್ಬೇಕು ಅನ್ನೋ ತೀವ್ರತೆ ಅಷ್ಟೊಂದು ಹೆಚ್ಚಾಗ್ತಿರ್ಲಿಲ್ಲ ಅನ್ಸುತ್ತೆ ಸರ್. ಆ ತಾಳಿ ಸಿಕ್ಕಿದ್ಮೇಲೆನೆ ನಿಮ್ಮನ್ನ ಹುಡುಕ್ಬೇಕು, ನೀವು ಎಲ್ಲೋ ಇದ್ದೀರಾ, ತುಂಬಾ ಕಷ್ಟ ಪಡ್ತಾ ಇದ್ದೀರಾ, ನಿಮ್ಮನ್ನ ಹುಡುಕ್ಲೇಬೇಕು ಅಂತ ಹಠ ಹುಟ್ಟಿದ್ದು ನನಗೆ. ಏನೋ ಸರ್, ಆ ತಾಳಿನ ನೋಡಿದ್ಮೇಲೆ ನೀವು ನಿಮ್ ಕಡೆಯಿಂದನೇ ನಿಮ್ ಕೈಯಾರೆ ಆ ತಾಳಿನ ಕಟ್ಟಿಸ್ಕೋಬೇಕು ಅನ್ನೋ ಹಠಕ್ಕೆ ನಾನು ಇಷ್ಟು ಬೇಗ ನಿಮ್ಮನ್ನ ಹುಡುಕ್ದೆ ಅಂತ ಅನ್ಸುತ್ತೆ. ಆಗ ಜೋಗತಿ, ನೋಡಪ್ಪ ನೀನ್ ಹೆಂಡತಿದು ತುಂಬಾನೇ ದೊಡ್ಡ ಮನಸ್ಸು, ನೀನ್ ಇಲ್ದಿರುವಾಗ ತುಂಬಾನೇ ಕಷ್ಟಪಟ್ಲು ಅವಳು, ನಿನ್ಗೋಸ್ಕರ ಯಾವ್ಯಾವ್ದೋ ಹರಕೆನ ತೀರಿಸ್ಬಿಟ್ಲು ಅಂತ ಹೇಳ್ತಿರುವಾಗ ಅಗಸ್ತ್ಯ ಕಾವೇರಿನ ನೋಡ್ತಿರ್ತಾರೆ. ಕಾವೇರಿ, ಅದಕ್ಕೆ ಅಮ್ಮ ನಾನು ಯಾವಾಗ್ಲೂ GS Shivarudrappa ಅವರ ಕವಿತೆನ ನೆನ್ಪು ಮಾಡ್ಕೊಳ್ತಾ ಇರ್ತೀನಿ ಅಂತ ಅವ್ರ ಕವಿತೆನ ಹೇಳ್ತಾ, ಅಗಸ್ತ್ಯ ಸರ್ ನನ್ನ ಜೊತೆಗಿರ್ಲಿಲ್ಲ ನಿಜ, ಆದ್ರೆ ಅವ್ರನ್ನ ಹುಡ್ಕೋಕೆ ತುಂಬಾ ಜನ ಸಹಾಯ ಮಾಡಿದ್ದಾರೆ, ಅದರಲ್ಲಿ ಇವರು ಮುಖ್ಯವಾದವರು ಅಂತ ಹೇಳಿ ಅಗಸ್ತ್ಯನ್ಗೆ ಜೋಗ್ತಿ ಅವ್ರನ್ನ ತೋರಿಸ್ತಾಳೆ ಕಾವೇರಿ. ಇವ್ರು ಹೇಳಿದ ಮಾತನ್ನ ಕೇಳೇ ನಾ ನಿಮ್ಮನ್ನ ಹುಡ್ಕೋಕೆ ಶುರು ಮಾಡಿದ್ದು ಅಂತಾಳೆ. ಆಗ ಅಗಸ್ತ್ಯ ಜೋಗತಿಗೆ ಕೈ ಮುಗಿದು ತುಂಬ thanks, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳ್ತಾನೆ. ಆಗ ಜೋಗತಿ ನಗ್ತಾ, ನೋಡಪ್ಪ, ನಾನು ತುಂಬ ಸರಿ ಹೇಳಿದ್ದೇನೆ, ಆ ದೇವರು ಒಳ್ಳೆಯವ್ರಿಗೆ ತುಂಬ ಪರೀಕ್ಷೆ ಮಾಡ್ತಾನೆ, ಆದರೆ ಮೋಸ ಮಾಡಲ್ಲ. ನೀವಿಬ್ರು ಆ ದೇವ್ರು ಕೊಟ್ಟಿರೋ ಶಿಕ್ಷೆನ ಅನುಭವಿಸಿದ್ರೆ ಇನ್ಮುಂದೆ ನಿಮ್ಮ ಜೀವನದಲ್ಲಿ ಬರೀ ಖುಷಿನೇ ಇರುತ್ತೆ ಅಂತ ಹೇಳ್ತಾಳೆ. ಹಾಗೆ ನೀವಿಬ್ರು ಇಷ್ಟಪಟ್ಟಂಗೆ ಎಲ್ಲರ ಜೋಡಿ ಎಲ್ಲರ ಆಶೀರ್ವಾದದ ಜೊತೆಗೆ ನಿನ್ ಕೊರಳಲ್ಲಿ ಮಾಂಗಲ್ಯ ಧಾರಣೆ ಆಗುತ್ತೆ ಅಂತ ಜೋಗತಿ ಕಾವೇರಿಗೆ ಹೇಳ್ತಾಳೆ. ಕಾವೇರಿ, ಇದುವರೆಗೂ ನೀವು ಹೇಳಿರೋ ಎಲ್ಲ ಮಾತುಗಳು ಸತ್ಯ ಆಗಿದೆ ಅಮ್ಮ. ಈಗ ಹೇಳಿರೋ ಮಾತನ್ನ ಕೇಳಿಸ್ಕೊಂಡು ಖುಷಿಯಲ್ಲಿ ನನ್ಗೇನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ಕಾವೇರಿ, ಅಮ್ಮ ಇಬ್ರಿಗೂ ಆಶೀರ್ವಾದ ಮಾಡಿ ಅಂತ ಹೇಳಿ ಜೋಗತಿ ಅವ್ರ ಕಾಲ್ಗೆ ಬೀಳ್ತಾರೆ. ಆಗ ಜೋಗತಿ, ನೋಡಿ ನೀವೇನ್ ಅನ್ಕೊಳ್ತೀರೋ ಅದೆಲ್ಲ ಆಗ್ಲಿ, ನೀವಿಬ್ರು 100 ವರ್ಷಗಳ ಕಾಲ ಸುಖವಾಗಿ ಸಂಸಾರ ಮಾಡಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾಳೆ. ನೋಡಮ್ಮ, ನೀನ್ ಮುಂದೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನಿನ್ ಗಂಡನ ಜೊತೆ ನಿನ್ ಮನೆಗೆ ಹೋಗು ಅಂತ ಹೇಳಿ ಜೋಗತಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೆಯಲ್ಲಿ ಶಶಿಕಾಂತ್ ಹಾಗೂ ಪ್ರಮೋದಾದೇವಿ ಟೆನ್ಷನ್ ಅಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ಶಶಿಕಾಂತ್ ಅವರು, ಅಮ್ಮ ಎಷ್ಟೊತ್ತಾದ್ರೂ ಕಾವೇರಿ ಹಾಗೂ ಅಗಸ್ತ್ಯ ಬರ್ಲಿಲ್ವಲ್ಲ ಅಂತ ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿದಾಗ ಪ್ರಮೋದಾದೇವಿ, ಇರೋ ಇಷ್ಟೊತ್ತನೇ ಕಾದಿದೆ ಅಂತ, ಇನ್ನೂ ಸ್ವಲ್ಪ ಹೊತ್ತು ಕಾದ್ ನೋಡೋಣ ಅಂತ ಹೇಳಿದಾಗ, ಅಮ್ಮ ನನ್ಗೆ ಟೆನ್ಷನ್ ನ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಕೈ ಕಾಲೆಲ್ಲ ನಡುಗ್ತಾ ಇದೆ, ಇನ್ನೂ ಅವ್ರ ಮನೆಗ್ ಬಂದ್ಮೇಲೆ ಏನೇನ್ ಅನಾಹುತ ಆಗುತ್ತೋ ಅಂತ ನೆನ್ಸ್ಕೊಂಡು ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಪ್ರಮೋದ ದೇವರು, ಅದೆಲ್ಲ ಹಾಗೆಲ್ಲ ಏನೂ ಆಗಲ್ಲ, ಏನಾಗ್ಬೇಕು ಅಂತ ದೇವ್ರ ಇಚ್ಛೆ ಇರುತ್ತೆ ಅದೇ ಆಗೋದು ಅಂತ ಹೇಳಿ ಶಶಿಕಾಂತ್ ಅವ್ರಿಗೆ ಸಮಾಧಾನ ಮಾಡ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಕಾವೇರಿ ಹಾಗೂ ಅಗಸ್ತ್ಯ ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ತಾರೆ. ಆಗ ಅವರನ್ನ ನೋಡಿದಂತ ಪ್ರಮೋದ ದೇವಿ ಹಾಗೂ ಶಶಿಕಾಂತ್ ಅವರು ತುಂಬಾ ಖುಷಿ ಆಗ್ತಾರೆ. ಆಗ ಪ್ರಮೋದ ದೇವಿ ಅಳ್ತಾ, ಕಾವೇರಿ ಅಗಸ್ತ್ಯ ಅಗಸ್ತ್ಯ ಹೇಗಿದ್ದೀಯಪ್ಪ ಅಂತ ಹೇಳಿ ಅಗಸ್ತ್ಯನ್ಗೆ ದೃಷ್ಟಿ ತೆಗಿತಾ ಕೇಳ್ತಾ ಇರ್ತಾಳೆ. ಆಗ ಅಗಸ್ತ್ಯ, ಪಮ್ಮಿ ನಾನು ತುಂಬಾ ಹುಷಾರಾಗ್ಬಿಟ್ಟಿದ್ದೀನಿ, ಈಗ ಮನೆಗೆ ಬಂದು ನಿಮ್ ಜೊತೆ ಇದ್ರೆ ಇನ್ನೂ ಫುಲ್ ಹುಷಾರಾಗ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಶಶಿಕಾಂತ್ ಅವರು ಅಳ್ತಾ, ಏ ಈಗ ಈ ಮನೆಗೊಂದು ಕಳೆ ಬಂತು ಕಣೋ ಅಂತ ಹೇಳ್ತಾರೆ. ನಮ್ ಕಾವೇರಿ ಕಾವೇರಿಯಾಗೆ ಈ ಮನೆಗೆ ಬಂದ್ಲು, ಅವಳ ಜೊತೆ ನೀನು ಬಂದಿದ್ಯಾ, welcome welcome ಅಂತ ಅಗಸ್ತ್ಯನ್ಗೆ ಹೇಳ್ತಾನೆ ಶಶಿಕಾಂತ್. ಆಗ ಪ್ರಮೋದ ದೇವರು, ನೇತ್ರ ಆರತಿ ರೆಡಿ ಇದೆ ನಮ್ಮ ತಗೊಂಡ್ ಬಾ ಅಂತ ಹೇಳ್ತಾಳೆ. ಆಗ ನೇತ್ರ ಆರತಿನ ತಗೊಂಡ್ ಬಂದು, ಟೀಚರ್ ಅಮ್ಮ ಅಗಸ್ತ್ಯ ನಿಮ್ಮಿಬ್ರನ್ನು ನೋಡೋಕೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿ ಆರತಿ ಬೆಳಗ್ತಾಳೆ. ಆಗ ಪ್ರಮೋದ ದೇವಿ ಇಬ್ರು ಬಲ್ಗಾಲಿಟ್ಟು ಒಳಗಡೆ ಬನ್ನಿ ಅಂತ ಹೇಳಿದಾಗ ಕಾವೇರಿ ಹಾಗೂ ಅಗಸ್ತ್ಯ ಇಬ್ರು ಬಲ್ಗಾಲಿಟ್ಟು ಒಳಗಡೆ ಬಂದು ಮನೇನ ನೋಡ್ತಾ ಇರ್ತಾನೆ ಅಗಸ್ತ್ಯ. ಆಗ ಶಶಿಕಾಂತ್ ಅವರು ಅಂಬಿಕಾ, ಅನಿಕಾ, ವಿವೇಕ್, ವೃಂದ ಎಲ್ರೂ ಬನ್ನಿ ಅಂತ ಹೇಳಿ ಕರೀತಾರೆ. ಅಗಸ್ತ್ಯ ಬಂದಿದ್ದಾನೆ, ಎಲ್ರೂ ಬನ್ನಿ ಅಂತ ಕರೆದಾಗ ಅಲ್ಲಿಗೆ ಅಂಬಿಕಾ, ಅನಿಕಾ, ರವಿ ಎಲ್ರೂ ಬಂದು ಅಂಬಿಕಾ ಅಗಸ್ತ್ಯನ ನೋಡಿ ಶಾಕ್ ಆಗಿ ನಿಲ್ತಾಳೆ. ಆಗ ಅಗಸ್ತ್ಯ ನಗ್ತಾ ಇರ್ತಾನೆ. ಅಗಸ್ತ್ಯ ಮನೇಲೇ ಇದ್ದೆಲ್ಲೋ, ಏನಾಯ್ತು, ಏನೋ ಮಾಡ್ಕೊಂಡೆ ಅಂತ ಹೇಳಿ ಅಗಸ್ತ್ಯನ ಕೇಳ್ತಾ ಇರ್ತಾಳೆ. ಆಗ ಅಂಬಿಕಾ ನೋಡು ಅನಿಕಾ ಅಂತ ಹೇಳಿದಾಗ ಅನಿಕಾ ಅಗಸ್ತ್ಯನ ಹತ್ರ ಬಂದು ಅಗಸ್ತ್ಯ ಏನಾಯ್ತು ನಿನ್ಗೂ ಅಂತ ನಿನ್ಗೆ ಅಂತ ಕೇಳ್ತಾ ವೃಂದ ವೃಂದ ಅಂತ ಹೇಳಿ ವೃಂದಾನ ಕರೀತಾಳೆ. ಆಗ ಅಗಸ್ತ್ಯ, ಮಾಮ್ ಸಿಸ್ ಯಾಕೆ ಹೀಗೆಲ್ಲ ಆಡ್ತಾ ಇದ್ದೀರಾ, ನಿಮ್ಮನ್ನೆಲ್ಲ ನೋಡಿ ನಾನು ತುಂಬಾ ದಿನ ಆಯ್ತು ಅಂತ ಹೇಳ್ತಾನೆ. ಆಗ ಅಗಸ್ತ್ಯ, ಓ ಚಿಕ್ಕು ಮದ್ವೆ ಆಯ್ತಂತಲ್ಲ ನಿಮ್ಗೆ, ಈ ಟೈಮಲ್ಲಿ ನಾನು ನಿಮ್ಗೆ ಕಂಗ್ರಾಟ್ಸ್ ಹೇಳ್ಬೇಕಾ, ಹ್ಯಾಪಿ ಮ್ಯಾರೇಜ್ ಲೈಫ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಕಾವೇರಿ ಅವರು ಎಲ್ಲ ಹೇಳಿದ್ರು ಅಂತ ಹೇಳಿದಾಗ ಅಲ್ಲೇ ಇರುವ ಅಂಬಿಕಾ, ಯಾಕೋ ಎಷ್ಟೋ ದಿನದ ನಂತರ ನಮ್ಮನ್ನೆಲ್ಲ ನೋಡಿರೋ ರೀತಿ ಮಾತಾಡ್ತಾ ಇದೆಯಲ್ಲ ಅಂತ ಕೇಳಿದಾಗ ಅಲ್ಲೇ ಇರುವ ಅನಿಕಾ, ಓ ಈ ಡ್ರಾಮಾ ಕ್ವೀನ್ ನಿನಗೆ ನಾಟಕ ಮಾಡೋಕ್ಕೆ ಹೇಳ್ಕೊಟ್ಲಾ ಅಂತ ಹೇಳ್ತಾಳೆ. ಆಗ ರವಿ, ಯಾಕೋ ಅಗಸ್ತ್ಯ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ನನ್ನ ಹಾಗೂ ನೇತ್ರನ್ ವಿಷಯ ಬಯಲಾದಾಗ ನೀನು ಇದ್ದೆ ಅಲ್ಲ ಅವತ್ತು ಮನೇಲಿ ಅಂತ ಹೇಳ್ತಾನೆ. ಆಗ ಅದೇ ಸಮಯಕ್ಕೆ ವಿವೇಕ್ ಹಾಗೂ ವೃಂದ ಕೆಳಗಡೆ ಇಳಿದು ಬಂದು ಅಗಸ್ತ್ಯನ ನೋಡ್ತಾ ಶಾಕಲ್ಲಿ ವೃಂದ ಮುಂದೆ ಬರ್ತಾಳೆ. ಆಗ ಅಗಸ್ತ್ಯ ಕೋಪದಲ್ಲಿ, ನೀನೇನ್ ಮಾಡ್ತಾ ಇದೀಯ ಇಲ್ಲಿ, ಅವತ್ತು ಅಷ್ಟು ಅವಮಾನ ಮಾಡಿ ಮನೆ ಬಿಟ್ಟು ಹೊರಗೆ ಕಳಿಸಿದೀನಿ, ಇಲ್ಲೇನ್ ಮಾಡ್ತಾ ಇದೀಯ ಅಂತ ವೃಂದಾಗೆ ಜೋರ್ ಮಾಡ್ತಾ ಇರ್ತಾನೆ. ಹಾಗೆ ಅಗಸ್ತ್ಯ ಕೋಪದಿಂದ ವೃಂದಾಗೆ ನೋಡ್ತಾ ಔಟ್ ಅಂತ ಹೇಳ್ತಾನೆ. ಇಲ್ಲಿಗೆ kaveri kannada medium ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.